ನಮ್ಮ CHINTAMANI NEWS KANNADAಕ್ಕೆ ಸ್ವಾಗತ. ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಪತ್ತಿ ಶಾಲೆ ರಾಷ್ಟ್ರೋತ್ಥಾನ ವಿದ್ಯಾಲಯದಲ್ಲಿ ವಿದ್ಯಾಭಾರತಿ ಅಖಿಲ ಭಾರತ ಶಿಕ್ಷಾ ಸಂಸ್ಥಾನ ಸಂಬಂಧಿತ ವಿದ್ಯಾಭಾರತಿ ಕರ್ನಾಟಕ ವತಿಯಿಂದ ರಾಜ್ಯ ಮಟ್ಟದ ಹಾಗೂ ವಲಯ ಮಟ್ಟದ ಚೆಸ್ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸ್ಪರ್ಧೆಗೆ ಕರ್ನಾಟಕ, ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ರಾಜ್ಯಗಳಿಂದ ಇನ್ನೂರು ಮೂವತ್ತು ಮಕ್ಕಳು ಭಾಗವಹಿಸಿದ್ದರು. ಕಾರ್ಯಕ್ರಮವು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಚಿಂತಾಮಣಿ ತಾಲೂಕು ನಿಕಟಪೂರ್ವ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಆರ್ ಶಿವಾರೆಡ್ಡಿ, ಬಿಜೆಪಿ ಮುಂಗಾನಹಳ್ಳಿ ಹೋಬಳಿ ಅಧ್ಯಕ್ಷರಾದ ಕರಪಲ್ಲಿ ವೆಂಕಟರೆಡ್ಡಿ, ವಿದ್ಯಾಭಾರತಿ ಕರ್ನಾಟಕ ಚಿಕ್ಕಬಳ್ಳಾಪುರ ಜಿಲ್ಲಾ ಕಾರ್ಯದರ್ಶಿಗಳು ಹಾಗೂ ಪತ್ತಿ ಶಾಲೆ ರಾಷ್ಟ್ರೋತ್ಥಾನ ವಿದ್ಯಾಲಯ ಮುಂಗಾನಹಳ್ಳಿ ಶಾಲೆಯ ಆಡಳಿತ ಅಧಿಕಾರಿಗಳು ಆದ ಮಹೇಶ್ವರಪ್ಪ ಗುರೂಜಿರವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಬಂದಿರುವ ಅತಿಥಿಗಳು ಚೆಸ್ ಸ್ಪರ್ಧೆಯಲ್ಲಿ ಭಾಗವಹಿಸುವ ಮಕ್ಕಳಿಗೆ ಶುಭ ಹಾರೈಸಿದರು.
ಏನು ಬೇಜಾರು ಮಾಡ್ಕೊಳ್ಳೋದು ಬೇಡ. ಆದ್ರೆ ಮುಂದಿನ ಗೆಲ್ ಗೆದ್ದಂಥವರಿಗೆ ನಾವು ಅವ್ರಿಗೆ ಸ್ಫೂರ್ತಿಯನ್ನು ತುಂಬೋಣ. ಹಾಗಾಗಿ ಜೀವನದಲ್ಲಿ ನಾವೆಲ್ಲರೂ ಕೂಡ ಗೆಲುವನ್ನು ಸಾಧಿಸಲೇಬೇಕಾಗಿದೆ. ಎಲ್ಲರೂ ಕೂಡ ಇಲ್ಲಿ ಬಂದಿರತಕ್ಕಂಥ ಎಲ್ಲರೂ ಕೂಡ ಚೆನ್ನಾಗಿ ಆಟ ಆಡಿ, ಹುಮ್ಮಸ್ಸಿನಿಂದ ಆಟ ಆಡಿ, ವಿಶ್ವಾಸದಿಂದ ಆಟ ಆಡಿ, ಆತ್ಮವಿಶ್ವಾಸದಿಂದ ಆಟ ಆಡಿ, ಎಲ್ಲರೂ ಕೂಡ ಚೆನ್ನಾಗಿ ಆಡೋಣ. ಎಲ್ಲರೂ ಗೆಲ್ಲಬೇಕು, ನಾವೆಲ್ಲರೂ ಗೆದ್ದೇ ಗೆಲ್ತೀವಿ. ಇದು ಸ್ಪರ್ಧೆಯಲ್ಲಿ ಮಾತ್ರ ಸೋಲ್ತೀವಿ ಅಷ್ಟೇ, ಜೀವನದಲ್ಲಂತೂ ಸೋಲಲ್ಲ. ಹಾಗಾಗಿ ನಾವೆಲ್ಲರೂ ಕೂಡ ಜೀವನದಲ್ಲಿ ಗೆಲ್ಲೋಣ.
ತೀರ್ಪುಗಾರರು ಏನು ತೀರ್ಮಾನ ಮಾಡ್ತಾರೋ ಅದಕ್ಕೆಲ್ರಿಗೂ ಅದಕ್ಕೆಲ್ಲರಿಗೂ ನಾವು ಬದ್ಧರಾಗಿ ತೀರ್ಪುಗಾರರ ತೀರ್ಮಾನವೇ ಅಂತಿಮ ತೀರ್ಮಾನ ಅಂತ ಅಂದ್ಕೊಂಡು ನಾವೆಲ್ಲರೂ ಕೂಡ ಅದರಲ್ಲಿ ಭಾಗಿಯಾಗ್ತಾ ಚೆನ್ನಾಗಿ ಆಟ ಆಡೋಣ. ಜೈ ಹಿಂದ್, ಜೈ ಭಾರತ್.
ನಮಗೆ ಈ ಭಾಗದಲ್ಲಿ ರಾಜ್ಯ ಮಟ್ಟದ ಕ್ರೀಡಾ ನಡೀತಾ ಇರೋದು ನಮ್ಮ ಈ ಭಾಗಕ್ಕೆ ಹೆಮ್ಮೆ ತರುವ ವಿಷಯ. ಯಾಕಂದರೆ ರಾಜ್ಯ ಮಟ್ಟದ ಕ್ರೀಡೆ ಇಲ್ಲೇ ಒಂದು ಗಡಿ ಭಾಗದಲ್ಲಿ ನಡೀತಾ ಇದೆ ಅಂದರೆ ನಮ್ಮ ರಾಜ್ಯಕ್ಕೂ ಸಹ ನಮಗೂ ನಮ್ಮ ಈ ಭಾಗಕ್ಕೂ ಸಹ ತುಂಬ ಹೆಮ್ಮೆ ವಿಷಯ. ಆ ರೀತಿಯಲ್ಲಿ ಈ ಭಾಗದಲ್ಲಿ ಆ ಆ ರೀತಿ ನಡೆಯೋದಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಈ ಭಾಗದಲ್ಲಿ ಇಷ್ಟು ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿರ್ತಕ್ಕಂಥ ನಮ್ಮ ಮಹೇಶ್ ಅವರಿಗೆ, ವಿದ್ಯಾಭಾರತಿಗೆ ನಮ್ಮ ಈ ಭಾಗದ ಜನರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ ಬಂಧುಗಳೇ. ಅದೇ ರೀತಿಯಲ್ಲಿ ನಮ್ಮ ಈ ಕ್ರೀಡಾಪಟುಗಳು ಮೂರು ರಾಜ್ಯಗಳ ಕ್ರೀಡಾಪಟುಗಳನ್ನು ಸಹ ಆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ನೀವು ಈವಾಗಲೇ ಈಗಾಗಲೇ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿ ಈಗ ರಾಜ್ಯ ಮಟ್ಟಕ್ಕೆ ಬಂದಿದ್ದಾರೆ. ಎಲ್ಲರೂ ಈಗಾಗಲೇ ಒಂದು ಸ್ಟೆಪ್ ಗೆದ್ದು ಬಂದಿದ್ದೀರಿ. ಈಗಲೂ ಸಹ ಅಷ್ಟೇ, ಯಾರು ಗೆದ್ದರು ಯಾರು ಸೋತರು ಎಲ್ಲರೂ ಗೆದ್ದಂಗೆ. ಸೋತ್ವಿ ಅಂತ ಅದು ಯಾರೂ ಸಹ ನಿರುತ್ಸಾಹ ಪಡುವ ಅವಶ್ಯಕತೆ ಇಲ್ಲ. ಯಾಕಂದರೆ ಒಬ್ಬರು ಗೆಲ್ಲಬೇಕು, ಎರಡು ಸೊ ಪುಟಗಳು ತಲುಪಿದಾಗ ಒಬ್ಬರು ಸೋಲ್ಲಬೇಕು, ಒಬ್ಬರು ಗೆಲ್ಲಬೇಕಾಗುತ್ತೆ. ಹಂಗಂತ ಸೋಲ್ದವರೇನು ನೀವಾಗ ಈಗ ಆಲ್ರೆಡಿ ಗೆದ್ದು ಬಂದಿದ್ದೀರಿ, ಯಾರು ನಿರುತ್ಸಾಹ ಪಡುವ ಅವಶ್ಯಕತೆ ಇಲ್ಲ. ಆ ರೀತಿಯಲ್ಲಿ ನಾವು ಮುಂದೆ ಏನಕ್ಕೆ ಹೋಗಬೇಕು, ನಾವು ಆ ಗುರಿ ಈಗ ಸೋತಿದ್ದೀವಿ ಅಂತ ನಿರುತ್ಸಾಹ ಪಡುವ ಅವಶ್ಯಕತೆ ಇಲ್ಲ. ನೀವು ಗೆದ್ದಂಗೆನೆ ಸಹ ಈ ಮಟ್ಟಕ್ಕೆ ಬಂದಿದ್ದಾರಲ್ಲ ರಾಜ್ಯ ಮಟ್ಟಕ್ಕೆ, ನೀವು ಸಹ ಗೆದ್ದಂಗೆ. ಆ ನಿಟ್ಟಿನಲ್ಲಿ ಈ ಗೆದ್ದವರು ಅವರು ಸಹ ಇನ್ನು ಮುಂದೆ ಈಗ ರಾಜ್ಯ ಮಟ್ಟ ಆಗಿದೆ, ನೆಕ್ಸ್ಟು ರಾಷ್ಟ್ರ ಮಟ್ಟಕ್ಕೆ ಹೋಗ್ತಾರೆ, ಆಮೇಲೆ ಆಮೇಲೆ ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಗ್ತಾರೆ. ಆ ಥರ ಎಲ್ರಿಗೂ ಒಂದು ಇದಕ್ಕೆ ಅಂತ್ಯ ಇಲ್ಲ. ಎಲ್ರಿಗೂ ಸಹ ಗೆದ್ದವರು ಒಂದೇ, ಸೋತವರು ಒಂದೇ. ಸೋತವರು ಇನ್ನೊಂದು ಸರಿ ಟ್ರೈ ಮಾಡ್ತಾರೆ ರಾಜ್ಯ ಮಟ್ಟಕ್ಕೆ ಹೋಗೋಕ್ಕೆ. ಆ ಥರ ಇನ್ನೊಬ್ಬರು ಇಂಟರ್ನ್ಯಾಷನಲ್ಗೆ ಹೋಗೋಕ್ಕೆ ಟ್ರೈ ಮಾಡ್ತಾರೆ. ಅಲ್ಲಿ ಗುರಿ ಇದ್ದೇ ಇರುತ್ತೆ, ಆದ್ರೂ ಸಹ ಎಲ್ಲರೂ ಗೆಲ್ಲಕ್ಕಾಗಲ್ಲ. ಆದ್ರಿಂದ ಯಾರನ್ನೂ ಸಹ ನಿರುತ್ಸಾಹ ಪಡಬಾರ್ದು. ನಾವು ಸಹ ಆ ಮಟ್ಟದಲ್ಲಿ ಇನ್ನು ಮುಂದೆ ನಾನು ಗುರಿ ಮುಟ್ಟಬೇಕು ಅಂತ ಪ್ರಯತ್ನ ಇಡಬೇಕು. ಆ ನಿಟ್ಟಿನಲ್ಲಿ ನೀವು ಗುರಿ ಬಿಟ್ಟು ಈ ಇಷ್ಟು ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮ ವ್ಯವಸ್ಥೆ ಮಾಡಿದ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ನಿಮ್ಮೆಲ್ಲರಿಗೂ ವಿದ್ಯಾಭಾರತಿಗೂ ಮತ್ತೊಮ್ಮೆ ಅಭಿನಂದನೆಗಳು ಸಲ್ಲಿಸ್ತಾ ನೀವು ನಿಮ್ಗೆಲ್ಲರಿಗೂ ಸಹ ಶುಭ ಆಗಲಿ ಅಂತ ಶುಭ ಹಾರೈಸ್ತಾ ಈ ನಾಲ್ಕು ಮಾತುಗಳು ಮಾತಾಡೋಕ್ಕೆ ಅವಕಾಶಕ್ಕೆ ನಿಮ್ಮೆಲ್ಲರಿಗೂ ವಂದಿಸ್ತಾ ಜೈ ಹಿಂದ್, ಜೈ ಭಾರತ್.
ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಆಂಧ್ರ, ತೆಲಂಗಾಣ ಹಾಗೂ ಕರ್ನಾಟಕದ ಎಲ್ಲ ವಿದ್ಯಾರ್ಥಿಗಳಿಗೆ ಜಯವಾಗಲಿ. ಸೋಲು ಗೆಲುವು ಸಾಮಾನ್ಯ, ಗೆದ್ದವನು ಸೋಲ್ತಾನೆ, ಸೋತವನು ಗೆದ್ದಾನೆ. ಆದರೆ ನಾವೆಲ್ಲರೂ ಒಂದು ಗುರಿ ಇರ್ತದೆ ಪ್ರತಿಯೊಬ್ಬರಿಗೂ. ಇಲ್ಲಿ ಹೋಗೋರು ಬಂದಿರೋರಿಗೆ ಎಲ್ರಿಗೂ ಒಂದು ಗುರಿ ಇರ್ತದೆ. ಏನು, ನಾನು ವಿಜಯಶಾಲಿ ಆಗಬೇಕು ಅಂತ. ಬಟ್ ಅದರಲ್ಲಿ ಏನಾಗುತ್ತೆ ಅಂದರೆ, ಒಬ್ಬರು ಸೋಲ್ಬೇಕು, ಒಬ್ಬರು ಗೆಲ್ಲಬೇಕು. ಎಲ್ಲರೂ ಅದೃಷ್ಟವಂತರಾಗಿ, ಎಲ್ಲರೂ ಹುಮ್ಮಸ್ಸಿನಿಂದ ಆಟ ಆಡಿ. ಸಂತೋಷ, ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.